ಒಂದು ಸಾಹಸ. ಕುರೀಶ ಹೋದ ಬೊಳ್ಳಕ್ ಹೋದ್ಯಾ? ನಂದಿ, ನಂದಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಹಾಗೆ ಯಾ ಇವಳು ನಾನು ಅಕ್ಕಚ್ಚಿ ಕೊಡ್ತೇನಲ್ಲ, ಅದು ಕುಡಿಯೋದಿಲ್ಲ, ನೀರೇ ಕುಡಿಯುವುದು ಅಂತ. ಹಿಂಡಿ ಬೂಸ ಹಾಕಿದ್ದು ನೀರು ಕುಡಿಯುವುದೇ ಇಲ್ಲ ಅವಳು. ಅದಕ್ಕೆ ಅಮ್ಮನಿಗೆ ಕೊಡೋದು. ಇವಳು ಬಂದಾಗಿ ಇಲ್ಲಿಂದ ನೀರು ಕುಡಿತಾಳೆ. ಬಿಡುವಾಗ ಕಡಿದ ಬಂದಾಗೆ ಸಹ ಕುಡಿಬೇಕು. ಇದು ನೋಡಿ ಅಂತರ್ಜಲ, ಹೊರತೆ ನೀರು ಹೇಳ್ತೇವಲ್ಲ, ಮಳೆಗಾಲದಲ್ಲಿ ಸ್ಟಾರ್ಟ್ ಆಗೋದು. ನಮ್ಮದು ರೋಡೆಲ್ಲ ಹೀಗೇನೆ, ನಾವು ಹೋಗ್ತೇವಲ್ಲ ಆ ರೋಡಲ್ಲೆಲ್ಲ ನೀರು ಹೀಗೆ ಹರಿದು ಹೋಗ್ತಾ ಇರ್ತದೆ. ಮಳೆಗಾಲದಲ್ಲಿ ಇದೊಂದು ಕಾಮನ್. ಮತ್ತು ಏನಂದರೆ ಇದು ಶುದ್ಧ ನೀರು ಹೇಳ್ತಾರಲ್ಲ, ಭೂಮಿಯೊಳಗಡೆಯಿಂದ ಬಸಿದು ಬರುವಂಥದ್ದು. ಇದೊಂದು ಕಲ್ಲು ನೋಡಿ. ಬೆಳಗಿದ್ದು ಕೆಲಸ ಎಲ್ಲ ಆಗಿ ನಾನು ಮಂಗುನವರನ್ನು ಕರ್ಕೊಂಡು ಬಂದು ಹೊರಗೆ ಬಿಟ್ಟೆ. ಅಪ್ಪ ತೋಟಕ್ಕೆ ಹೋಗಿದ್ದಾರೆ, ಗಣಿ ಸ್ವಲ್ಪ ಆಗ ಆಫೀಸಿಗೆ ಹೋದರು. ಹಾಗೆ ತಿಂಡಿ ಎಲ್ಲ ತಿಂದಾಯಿತು. ನಾನು ಇವರು ದನಗಳಲ್ಲಿ ಹೋಗ್ತಾರೆ, ಅಲ್ಲಿ ಬಂದು ಕಟ್ಟಿದೆ. ಮತ್ತು ನನಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನಿನ್ನೆ ಕೂರನ ಉಪದ್ರದಲ್ಲಿ ಎಲ್ಲೆಲ್ಲಿ ಓಡಿದ್ದಾರೆ. ಹಾಗೆ ಸಿಕ್ಕಿದಲ್ಲಿ ಇಬ್ಬರನ್ನು ಕಟ್ಟಿ ಹಾಕಿ ಬಂದೆ. ನಂದಿ, ಹಾಯ್ ನಂದಿ, ನಂದಿ ಬಾ ನಂದಿ, ಬಾ ನಂದಿ, ನಂದಿ.
ಇದು ನೋಡಿ, ಗಿಡ ಎದ್ದು ನಿಂತಿದೆ ಅಂತ. ಅಂದರೆ ಮೊನ್ನೆ ಎಲ್ಲ ಹೀಗೆ ಮಲಕೊಂಡಿತ್ತಲ್ಲ, ಹೀಗೆ ಎಲೆಗಳೆಲ್ಲ ಹೀಗಿತ್ತು. ಈಗ ಹೀಗೆ ಎದ್ದು ನಿಂತಾಗೆ ಉಂಟು ಗಿಡ ಎಲ್ಲ ಸಹ. ಏನಕ್ಕೆ ಅಂತ ಗೊತ್ತಿಲ್ಲ, ಮಳೆಗೆ ಅಂತಲ್ಲ. ಹೂವೆಲ್ಲ ಚಿಕ್ಕದಾಯಿತು. ದನಗಳನ್ನು ಬಿಟ್ಟು ಬರೋಷ್ಟರಲ್ಲಿ ಅಪ್ಪ ಒಂದು ಕೆಲಸಕ್ಕೆ ರೆಡಿಯಾಗಿ ನಿಂತಿದ್ರು. ನನ್ನನ್ನು ಸಹ ಕರೆದ್ರು, ಅನ್ನು ನೀನು ಬರದೇ ಆಗಲಿಕ್ಕಿಲ್ಲ ಅಂತ. ಹಾಗೆ ನೋಡಿ, ಸಬ್ಬಳ ಇಟ್ಕೊಂಡು ಹೋಗ್ತಿದ್ದೇನೆ. ಸಬ್ಬಳ ಅಂದರೆ ನಿಮಗೆ ಗೊತ್ತುಂಟಲ್ಲ, ಅದೊಂದು ಕಬ್ಬಿಣದ ರಾಡು, ಅದೇ ಎದುರು ಚೂಚಿರ್ತದೆ, ಗುಂಡಿ ತೆಗಿಲಿಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ವಿಷಯ ಏನಂದರೆ, ಬೇಲಿಗೆ ಒಂದು ಮರದ ಗೆಲ್ಲು ಬಿದ್ದಿದೆ, ಹಾಗಾಗಿ ಅದನ್ನು ಸರಿ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ವರ್ಷವೂ ಆಗುವ ಸಮಸ್ಯೆ. ನಾನು ಮೊನ್ನೆ ಸೊಮ್ಮೆ ಹೇಳಿದ್ದೆ, ಮರ ಬಿದ್ದಿತ್ತು, ನಾವು ಕೊಯ್ದೆಲ್ಲ ಸರಿ ಮಾಡಿ ಆಯಿತು ಅಂತ. ನನಗೆ ಒಬ್ಬರು ಅಕ್ಷಯ್ ಅಣ್ಣ ಅಂತ ಕಾಣಿಸ್ತದೆ, ನಾನು ಆವಾಗ ಕಮೆಂಟ್ ಚೆಕ್ ಮಾಡಿದಾಗ ಅವರು ಹೇಳಿದರು, ನೀವು ಬೇಸಿಗೆಯಲ್ಲಿ ನಿಮ್ಮ ಬೇಲಿ ಸುತ್ತ ಇರುವ ಮರ ಎಲ್ಲ ಕಟ್ ಮಾಡಿ ಅಂತ. ಏನು ಗೊತ್ತುಂಟಾ, ನಾವು ರಿಸರ್ವ್ ಫಾರೆಸ್ಟಲ್ಲಿ ಇರೋದು. ಇಲ್ಲಿ ನಮ್ಮ ತೋಟದಲ್ಲಿರುವ ಒಂದು ಮರ ಸತ್ತದನ್ನು ಕೊಯ್ಲಿಕ್ಕೂ ಪರ್ಮಿಷನ್ ಕೇಳಬೇಕಾಗ್ತದೆ. ಹಾಗಾಗಿ ಬೇಲಿ ಸುತ್ತ ಇರೋ ಮರ ಅದರಷ್ಟಕ್ಕೆ ಬಿದ್ದರೆ ನಮ್ಮದೇನೋ ಒಂದು ಪುಣ್ಯ ಅಂತ ಅಂದ್ಕೊಂಡು ನಾವೇ ಹೇಗಾದರೂ ಕಷ್ಟಪಟ್ಟು ತೆಗಿಬೋದು. ನಾವೇ ಕೊಯ್ಸ್ಲಿಕ್ಕೆ ಹೋದರೆ ಇಲ್ಲದ ರಾದ ಅಂತ ಎಲ್ಲ ಆಗ್ತದೆ. ಹಾಗಾಗಿ ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಯಾ, ಇಲ್ಲಿ ನಮ್ಮ ಬೇಲಿ, ಇಲ್ಲೇ ನೋಡಿ ಹೊಳೆ ಇರೋದು. ಎಷ್ಟು ಪ್ರಶಾಂತವಾಗಿ ಬೋರ್ಗರೆದು ಹರಿತಾ ಉಂಟು ನೋಡಿ ನೀರು. ನಾನು ಇಂಥ ನೇಚರಲ್ಲಿ ಇದ್ದೇನೆ ಅಂತ ಹೇಳುದು ಒಂದು ನನ್ನ ಪುಣ್ಯ. ನಿಂಕಿ ಕೂರ ಇಬ್ರು ಹೋದ್ರು, ಅವರಿಗಂತೂ ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕುಯಿಂಕು ಕುಯಿಂಕು ಮಾಡಿ ನೋಡ್ತಾ ಇದ್ದಾರೆ, ಆಗ್ತದ ಹೋಗ್ಲಿಕ್ಕೆ ಅಂತ. ಟಿಂಕಿ ಕೂರ ಕೂರ ಆದ್ರೂ ನೋಡಿ ಒಂದು ಸಾಹಸ. ಕುರೀಶ ಹೋದ, ಬೊಳ್ಳಕ್ ಹೋದ್ಯಾ ಕುರಿ? ಹುಲ್ಲು ಈ ಕಡೆ ಸಹ ಉಂಟು, ಅಲ್ಲಿ ಹೋಗಿ ತಿನ್ಬೇಕಾ ಇವನಿಗೆ? ನಮ್ಮ ತೋಟದಲ್ಲಿ ಬೇಕಾದಷ್ಟು ಹುಲ್ಲುಂಟು, ನೀರ್ ಮಧ್ಯದಲ್ಲಿರೋ ಹುಲ್ಲೇ ತಿನ್ಬೇಕು ಅಂತ ಏನಾದ್ರು ರೂಲ್ಸ್ ಉಂಟಾ? ಎಲ್ಲಿ ಹೋಗಿದ್ದಾನೆ ನೋಡಿ ನೀರು ದಾಟಿ. ಟಿಂಕಿ ಮಾತ್ರ ಇಲ್ಲೇ ಇದ್ದಾನೆ, ಅವ ಪುಕ್ಕಲ್ಲ, ಇವನಷ್ಟು ಧೈರ್ಯ ಇಲ್ಲ ಅವನಿಗೆ. ಹಂಗೆ ಸಾಹಸ ಆಗ್ತಾ ಉಂಟು ನೀರಲ್ಲಿ ದಾಟಬೇಕು ಅಂತ. ಅದಕ್ಕೆ ನಾನು ಸಹ ಬಂದೆ ಕೂರಣ್ಣ ಹತ್ರ. ಕೂರಿಷ್ಟಿ, ಇಲ್ಲಿ ಒಂದಿಷ್ಟು ಸ್ವಲ್ಪ ಜಾಗ ಮರಳು ನಿಂತಿದೆ. ಇವ ನೋಡಿ ಮುಳುಗ್ತಿದ್ದಾನೆ, ಆದ್ರೂ ಹೋಗ್ತಿದ್ದಾನೆ. ಅಷ್ಟು ಖುಷಿ ಅವನಿಗೆ ಹೊಳೆಯಲ್ಲಿ ಹೋಗ್ಲಿಕ್ಕೆ.
ಕೂರ ಎಂತಕ್ಕೆ ಬಂದದ? ಹೇಳಿದ್ದು ಕೆಲಸ ಆಯಿತು. ಅಂದರೆ ನನಗೆ ಎಂತ ಹೆಲ್ಪ್ ಮಾಡಲಿಕ್ಕಿತ್ತು ಅದು ಮಾಡಿ ಆಯಿತು, ನನ್ನನ್ನು ಹೋಗು ಅಂತ ಹೇಳಿದ್ರಪ್ಪ. ಹಾಗೆ ನಾನು ಬಂದೆ. ಅದೊಂದು ಮರದ ಪೀಸ್ ಉಂಟು, ಅದನ್ನು ಅವರು ನೀರಿಗೆ ತಳ್ಬೋದಾ ಅಂತ. ಅದೊಂದು ಅಂದರೆ ಸತ್ತು ಕುಂಬಾಗಿರ್ತದಲ್ಲ ಅಂಥ ಮರ, ಅದು ಬೇಲಿ ಸೈಡಿಗೆ ಬಿದ್ದಿತ್ತು. ಅದಕ್ಕೆ ಅದನ್ನಿನ್ನಪ್ಪ ಉರುಳಿಸ್ಬೋದು ಆಚೆಗಡೆ ನೀರಿಗೆ. ನಾನು ಬಂದೆ, ನಂಗೆ ಸೊಪ್ಪಾಗಬೇಕು, ನಂದು ಕೆಲಸ ನಾನೇ ಮಾಡಬೇಕು. ನನಗೀಗ ಒಂದು ಕಟ್ಟ ಸೊಪ್ಪು ಆಗ್ತಿತ್ತ ಅಂತ ಈ ಅಪ್ಪನೊಟ್ಟಿಗೆ ಹೋಗೋದಿದ್ದರೆ. ಅದೇ ನಂದೊಂದು ಪ್ರಾಬ್ಲಮ್ ಎಂತ ಗೊತ್ತುಂಟಾ, ನಾನು ಅವರಿಗೆಲ್ಲ ಹೆಲ್ಪ್ ಮಾಡಲಿಕ್ಕೆ ಹೋಗೋದು ಗಂಡಸರಿಗೆ, ಆದರೆ ನನಗೆ ಕೆಲಸಕ್ಕೆ ಯಾರು ಹೆಲ್ಪಿಗೆ ಬರೋದಿಲ್ಲ ಅಂತ. ಹುಲ್ಲಿಗೆ ಸಹ ನಾನೊಬ್ಬಳು ಹೋಗಬೇಕು, ಸೊಪ್ಪಿಗೆ ಸಹ ನಾನೊಬ್ಬಳು ಹೋಗಬೇಕು. ಆದರೆ ಅವರು ಕರೆದಾಗೆಲ್ಲ ನಾನು ಅವರಿಗೆ ಹೆಲ್ಪಿಗೆ ಹೋಗಬೇಕು. ಹಿಂಗೆ ಸೊಪ್ಪಾಯಿತು. ಸೊಪ್ಪಾಗಿ ಒಂದು ಗ್ಲಾಸ್ ಚಹಾ ಕುಡಿದು ಈಗ ನಾನು ತೋಟಕ್ಕೆ ಬಂದೆ ಹುಲ್ಲಿಗೆ. ನಿನ್ನೆ ಜೋರು ಮಳೆ, ನಿಮಗೆ ಗೊತ್ತಿರ್ಬೋದು ನನ್ನ ವ್ಲಾಗಲ್ಲಿ ಎಷ್ಟೊತ್ತಿಗೆ ನೋಡಿದ್ರು ನೀರು ಸುರಿತಾ ಇತ್ತು. ಆದರೆ ನಿನ್ನೆ ಒಂದು ಅರ್ಧ ಗಂಟೆ ಬಿಟ್ಟಿತ್ತು, ಅದು ಸಂಜೆ ಆಗುವಾಗ ಆಯಿತಾ. ಅದನ್ನು ನೋಡಿ ಇನ್ನೂ ಒಂದು 4 ದಿವಸ ಮಳೆ ಇರ್ಬೋದು ಅಂತ ಎನಿಸಿತ್ತು. ಆದರೆ ಇವತ್ತು ಬೆಳಗಿಂದ ಮಳೆ ಇಲ್ಲ. ರೀಸನ್ ಎಂತ ಅಂತ ಹೇಳಿದರೆ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ಸ್ಕೂಲ್ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ನಾನು ಇವತ್ತು ಒಬ್ಬರದ್ದು ಬೆಳಗ್ಗೆ ಸ್ಟೇಟಸ್ ಓದಿದ್ದೆ ಅಷ್ಟೇ. ಮಳೆ ನಿಲ್ಲಬೇಕು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತಿಲ್ಲ, DC ಅವರು ಮಕ್ಕಳಿಗೆ ರಜೆ ಕೊಟ್ಟರೆ ಆಯಿತು ಅಂತ. ಹಾಗೇ ಆಯ್ತಾಯ್ತಾ. ನಾನು ಅದನ್ನು ಓದಿ ಇರ್ಬೋದು ಅಂತ ಒಮ್ಮೆ ಆಯಿತು. ಯಾವಾಗಲೂ ಕೂಡ ಅಷ್ಟೇ, ಮಳೆ ಇವತ್ತು ಜೋರುಂಟು ನಾಳೆ ರಜೆ ಕೊಡ್ತಾರೆ ಅಂತ ಹೇಳುವಷ್ಟರಲ್ಲಿ ನಾಡಿದ್ದಿಂದ ಬಿಸಿಲು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಗೆ ಹುಲ್ಲೊಂದು ಕಟ್ಟಾಯಿತು. ಕೂರಸ ಬಂದಿದ್ದಾನೆ ಅಪರೂಪಕ್ಕೆ ಹುಡುಕಿಕೊಂಡು ನನ್ನನ್ನು. ಲೈಟಾಗಿ ಈಗ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಹನಿತಾ ಉಂಟು, ಆದರೆ ಕಾಣುವುದಿಲ್ಲ, ಅಷ್ಟು ಚಿಕ್ಕ ಹನಿ. ಕೂರ ಅವನಿಗೆ ಖುಷಿ ಆಗ್ತದೆ ಒದ್ದೆ ಆಗಲಿಕ್ಕೆ. ನಾನು ಒದ್ದೆ ಆದರೆ ಜ್ವರ ಜಾಸ್ತಿ ಆಗ್ತದೆ, ಮನೆಗೆ ಓಡಬೇಕಿನ್ನು ಸೀದಾ. ಕೊಡ್ತಾ ಇರಲಿಲ್ಲ, ಒಳ್ಳೆ ಬಿಸಿಲಿತ್ತು ಅಂತೇಳಿ. ಹುಲ್ಲು ಆಗೋಷ್ಟರಲ್ಲಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹೋಗುವ ಕುಯಿಚಿ. ಪಲ್ಲೆಕಾಯಿ ನೋಡಿ, ಇದು ಬಳ್ಳಿಯಾಗಿದೆ ಇದರದ್ದು. ಎಷ್ಟು ದೊಡ್ಡಾಗಿದೆ ಬಳ್ಳಿ. ಅದರದ್ದು ಎಲೆ ಹೀಗಿರ್ತದೆ. ನಾನು ಫಸ್ಟ್ ಟೈಮ್ ನೋಡಿದ್ದು. ಹೀಗಿರುವ ಪಲ್ಲೆಕಾಯಿ ಒಡೆದು ಈ ಥರ ಸೀಡ್ ಹೊರಗಡೆ ಬಂದು ಗಿಡ ಆಗಿ ಈ ಥರ ಬಳ್ಳಿ ಹೋಗ್ತದೆ. ಹೊರಗಡೆ ಎಲ್ಲಿಯಾದರೂ ಹಾಕಿ ಬಿಡುವ, ಹೊರಗಡೆ ಬಳ್ಳಿ ಹೋಗಲಿ. ಇವರನ್ನು ಕರ್ಕೊಂಡು ಹೋಗುವ ಅಂತ ಬಂದೆ. ಇವಳು ನೋಡಿ ಶುಭಕ್ಕ. ಚುಬ್ಬಿ. ಇದು ಅಮ್ಮಂದು ಪ್ರೀತಿ, ನಿಜವಾದ ಪ್ರೀತಿ. ಗುನ್ನಮ್ಮ, ಹೊರಡುವ, ಹೋಗುವ. ಬೆಳಗಿಂದ ಮಳೆ ಇರಲಿಲ್ಲ, ಈಗ ಮಳೆ ಬರಲಿಕ್ಕೆ ಶುರುವಾಯಿತು. ಗಂಟೆ 4:30 ಸಂಜೆದು.